ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಾನವೀಯ ಸೇವಾ ತಾಯಿ ಮೈಸೂರು ಸರಸ್ವತಿ ಹಲಸಗಿ ರವರಿಗೆ ಗೌರವ ಡಾಕ್ಟರೇಟ್ ಗರಿ, ಸೇವೆಗೆ ಸಂದ ಗೌರವ. ಸತ್ಯಸಾಯಿ ಸುರಕ್ಷಾ ಕೇಂದ್ರ ಮೈಸೂರು ಸಂಸ್ಥಾಪಕ ಅಧ್ಯಕ್ಷರಾದ ಸರಸ್ವತಿ ಹಲಸಗಿರವರ ಸಾಮಾಜಿಕ ಸೇವೆ, ಅಸಹಾಯಕರ, ಅನಾಥರ, ದೀರ್ಘ ಕಾಯಿಲೆಗಳಿಂದ ನರಳುತ್ತಿರುವ ವೃದ್ಧರು, ರೋಗಿಗಳ ಚಿಕಿತ್ಸೆ, ಆರೈಕೆ ಇವರು ಮಾಡುತ್ತಿರುವ ಮಾನವೀಯ ಸೇವೆಯನ್ನು ಗುರುತಿಸಿ ಏಷಿಯನ್ ಅಕಾಡೆಮಿಕ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿರವರು ತಮಿಳುನಾಡಿನ ಹೊಸೂರು ನಗರದಲ್ಲಿ ನಡೆದ ಗ್ರ್ಯಾಂಡ್ ಫಂಕ್ಷನ್ನಲ್ಲಿ ಗೌರವ ಡಾಕ್ಟರೇಟ್ ಕೊಟ್ಟು ಗೌರವಿಸಿರೋದು ಮಾನವೀಯ ಸೇವೆಗೆ ಸಿಕ್ಕ ಗೌರವ ಪ್ರೋತ್ಸಾಹವಾಗಿದೆ. ಇದೊಂದು ಸಂತಸದ ವಿಷಯವೂ ಆಗಿದೆ. ಇನ್ನು ತಮ್ಮ ಮನೆಯಲ್ಲಿ ಅನೇಕ ವೃದ್ಧರು, ರೋಗಿಗಳನ್ನು ಆರೈಕೆ ಮಾಡುತ್ತಾ, ಅವರಿಗೆ ಚಿಕಿತ್ಸೆ ನೀಡುತ್ತಾ ಒಂದು ಚಿಕಿತ್ಸಾ ಕೇಂದ್ರವನ್ನೇ ತೆರೆದಿರುವ ಇವರು ನೂರಾರು ಮಂದಿಗೆ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರುವ ಸರಸ್ವತಿ ಹಲಸಗಿರವರು, ಇವರ ಸೇವೆ ಅಪರೂಪದ ಸೇವೆ. ಈ ಸೇವೆ ಮತ್ತಷ್ಟು ಮಗದಷ್ಟು ಸಮಾಜಕ್ಕೆ ಸಿಗಲಿ, ಇವರು ಮತ್ತಷ್ಟು ಎತ್ತರ ಎತ್ತರಕ್ಕೆ ಬೆಳೆಯಲಿ ಎಂದು ಪಂಚ್ ಟಿವಿ ತಂಡವು ಹಾರೈಸುತ್ತದೆ. ಪಂಚ್ ಟಿವಿ ತಂಡವು ಗೌರವ ಡಾಕ್ಟರೇಟ್ ಪಡೆದ ಡಾಕ್ಟರ್ ಸರಸ್ವತಿ ಹಲಸಗಿರವರನ್ನು ಹೊಸೂರು ನಗರದಲ್ಲಿ ಭೇಟಿ ಮಾಡಿ ವಿಶೇಷ ಸಂದರ್ಶನ ಮಾಡಿದಾಗ ಅವರ ಅಂತರಾಳದ ಮಾತುಗಳನ್ನು ಬನ್ನಿ ಸ್ನೇಹಿತರೆ, ಒಮ್ಮೆ ಕೇಳೋಣ. Kittandur Venkatram, Punch TV news, Kolar.
Resign ಮಾಡಿಬಿಟ್ಟು ನನ್ನದೇ ಆದಂಥ ಒಂದು ಸಂಸ್ಥೆನ ಓಪನ್ ಮಾಡಿದೆ. ಅಂದರೆ ನಾನು ರೋಗಿಗಳಿಗೆ ಹತ್ತಿರವಾಗಿರಬೇಕು. ಈಗ ಹಾಸ್ಪಿಟ್ಲಲ್ಲಿ ಏನು ಮದ್ದು ಕೊಡ್ತೀವಿ, ಆಯಿತು, ಇಂಜೆಕ್ಷನ್ ಕೊಡ್ತೀವಿ, ಬರ್ತೀವಿ, ಹಾಗೆ ನನಗನ್ಸಿಲ್ಲ. ಇದಕ್ಕೂ ಹತ್ತಿರವಾಗಿ ಇರಬೇಕು ಅಂತೇಳಿ ನನ್ನ ಅಕ್ಕನ ಸಪೋರ್ಟ್ ಇತ್ತು ನನಗೆ. ಅವ್ರ ಮೂಲಕ ಏನು ಮಾಡಿದೆ, ನಾನು ಒಂದು ಪೇಷಂಟನ್ನು ಮನೆಗೆ ಹೋಗಿ ನಾನೇ ಸರ್ವಿಸ್ ಕೊಡ್ತಾಯಿದ್ದೆ. ಕೆಲಸ ಬಿಟ್ಟೆ. ಕೆಲಸ ಬಿಟ್ಟಾಗ ನನಗೆ ಊಟಕ್ಕೇನು ದಾರಿ ಇರಲಿಲ್ಲ. ಒಂದು ಪೇಷಂಟ್ ಮನೆಗೆ ಹೋದೆ. ಅಲ್ಲಿ ತುಂಬ ಚೆನ್ನಾಗಿ ನಾನು ಅವ್ರನ್ನ ನೋಡಿಕೊಂಡೆ. ಆಮೇಲೆ ಅವ್ರು ಏನಂದರು, ನಿಮ್ಮನೆಗೆ ಕರ್ಕೊಂಡು ಹೋಗ್ಬಿಡಿ, ಇಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀರಲ್ಲ, ನಮ್ಮ ಅಮ್ಮನ ನಿಮ್ಮನೆಗೆ ಕರ್ಕೊಂಡು ಹೋಗ್ತೀರಾ ಅಂತೇಳಿ ತಮಾಷೆ ಮಾಡ್ತಾಯಿದ್ರು. ಆಗ ಅಮ್ಮ ಏನಂದರು, ಅಮ್ಮ ನಾನು ನಿಮ್ಮ ಮನೆಗೆ ಬಂದುಬಿಡ್ತೀನಿ, ನೀನು ಇಷ್ಟು ದೂರ ಬರೋ ಬದಲು ನಾನು ನಿಮ್ಮ ಮನೆಯಲ್ಲೇ ಇದ್ಬಿಡ್ತೀನಿ, ಬರಲ್ಲ ಅಂತ ಕೇಳಿದ್ರೆ ನಾನು ಆಯಿತು ಅಂತ ಅಂದೆ. ಆವತ್ತಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಗಿರಿಜಮ್ಮ ಅಂತ ಅವರು ಪೇಷಂಟ್ ಹೆಸರು. ಅಲ್ಲಿಂದ ಅವ್ರನ್ನ ನಾನು ಅಷ್ಟೇ ಅಮ್ಮನ ಥರನೇ ನೋಡಿದೆ, ಅವರು ನನ್ನ ಮಗಳ ಥರನೇ ನೋಡ್ಕೊಂಡು ಬಂದರು. ಹಾಗೆ ಒಂದೊಂದೇ ಒಬ್ಬೊಬ್ಬರೇ ಒಬ್ಬೊಬ್ಬರು ಆಗಿ ನನಗೀಗ ಒಂದು 20 ಪೇಷಂಟ್ ಇದ್ದಾರೆ ನಮ್ಮ ಮನೇಲಿ. ಪೇಷಂಟ್ ಅಂದರೆ ನೀವು ಬೇರೆ ಯಾರನ್ನಾರು ನೋಡ್ಕೋಬೋದು ಸರ್. ಈಗ ನಡೆಯೋಕ್ಕೆ ಆಗಲ್ಲ, ಮಲಗಕ್ಕೂ ಆಗಲ್ಲ, ಒಂದು ಕಡೆಯಿಂದ ಒಂದು ಕಡೆಗೆ ಮಲಗಕ್ಕಾಗಲ್ಲ, ತಿರ್ಗಕ್ಕಾಗಲ್ಲ, ಅಂಥವ್ರನ್ನ ನಾನು ನೋಡ್ಕೋತಾ ಇದ್ದೀನಿ ಸರ್. ಓಡಾಡೋರ್ನ ಯಾರು ನೋಡ್ಕೋತಾರೆ. ಪೇಷಂಟು ಅಂದ ತಕ್ಷಣ ಹಿಂಜರಿತಾರೆ, ಡೈಪರ್ ತೆಗಿಬೇಕು, ಕ್ಲೀನಿಂಗ್ ಮಾಡಬೇಕು, ಡ್ರೆಸ್ಸಿಂಗ್ ಮಾಡಬೇಕು, ಪ್ರತಿಯೊಂದು ಕೆಲಸನೂ ಇರುತ್ತೆ. ಅಂಥದ್ದನ್ನು ಆಯ್ಕೆ ಮಾಡಿಬಿಟ್ಟು ಇವತ್ತು ನಾನು ಈ ಸಮಾಜದಲ್ಲಿ ಅದರಿಂದಲೇ ನಾನು ಗುರುತಿಸ್ಕೊಂಡೆ ಅಂತ ಅನಿಸ್ತಾ ಇದೆ. ಮತ್ತು ನನಗೆ ಆ ಕೆಲಸ ಮಾಡಿದ್ದನ್ನು ನಿಯತ್ತಾಗಿ ಮಾಡಬೇಕು, ಅಲ್ಲಿ ಮೋಸ ಮಾಡೋಂಗಿಲ್ಲ, ಮೋಸ ಮಾಡಬಾರ್ದು.
ಆ ಥರ ನಾನು ಒಂದು ಕೆಲಸವನ್ನು ಹಿಡಿದು ಇವತ್ತಿನ ದಿವಸ ಈ ಮಟ್ಟಕ್ಕೆ 9 ವರ್ಷ ಆಯಿತು ಸರ್. ನಾನು ನನ್ನ ಸಂಸ್ಥೆ ಹೆಸರು ಸತ್ಯಸಾಯಿ ಸುರಕ್ಷಾ ಕೇಂದ್ರ ಅಂತ. ಈಗ ಸಣ್ಣ ಪ್ರಮಾಣದಲ್ಲಿ ಇದೆ. ಇದನ್ನ ನಾನು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತ ತುಂಬಾ ಆಸೆ ಇದೆ. ನಾನು ಎಲ್ಲೋ ಒಂದು ಮೂಲೆಯಲ್ಲಿ ಇದ್ದವಳನ್ನ ಕೆಲಸ ಮಾಡಿಬಿಟ್ಟು ಹುಡುಕ್ಬಿಟ್ಟು ನನಗೆ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ ಅಂದ್ರೆ ಅದು ಸಾಮಾನ್ಯದಲ್ಲ. ನಾನು ಅನ್ಕೋತೀನಿ ನಾನು ಎಲ್ಲೋ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಆದ್ರೆ ಸಮಾಜ ಏನ್ ಮಾಡುತ್ತೆ, ಹುಡುಕ್ತಾರೆ ಜನನ, ಎಲ್ಲಿ ಯಾರು ಕೆಲಸ ಮಾಡ್ತಾರೆ ಅಂತ ಹುಡುಕ್ತಾರಲ್ಲ, ಅದು ಮೇನ್. ಅಂತ ಕೆಲಸವನ್ನ ನಾ ಮಾಡಿದ್ದೀನಿ ಅಂತ ಹೇಳಿ ಶಿವಮೊಗ್ಗದಿಂದ ಒಬ್ರು ಡಾಕ್ಟ್ರೇಟ್ ಪದವಿ ಪಡೆದವರೇನೆ ನಾಗರತ್ನಮ್ಮ ಅಂತ ಇದ್ದಾರೆ. ಅವ್ರ ಮೂಲಕ ನನಗೆ ಬಂದು ನನ್ನ ಆಶ್ರಮ ಅವಕಾಶ ಸಿಕ್ತು. ಅಂದ್ರೆ ಏನಂದ್ರೆ ನನ್ನ ಆಶ್ರಮಕ್ಕೆ ಬಂದ್ರು, ಸುಮ್ಮನೆ ನೋಡ್ಲಿಕ್ಕೆ ಅಂತ ಬಂದ್ರು, ಏನ್ ಮಾಡ್ತಾರೆ ಹೌದು ಅಲ್ವಾ, ಫೇಸ್ಬುಕ್ಕಲ್ಲೆಲ್ಲ ಆ್ಯಡ್ ಎಲ್ಲ ಕೊಡ್ತಿದ್ವಲ್ಲ ನಾವು, ಅದೆಲ್ಲ ನೋಡ್ಬಿಟ್ಟು ಹಾ ಹೌದಾ ಅಲ್ವಾ ಅಂತ ನೋಡ್ಲಿಕ್ಕೆ ಬಂದ್ರು. ನಾನು ಒಂದು ಪೇಷಂಟ್ನ ಸೇರಿಸ್ಬೇಕು ನಿಮ್ ಕಡೆಗೆ, ಏನ್ ಚಾರ್ಜ್ ಮಾಡ್ತೀರಾ, ಹೇಗ್ ನೋಡ್ಕೋತೀರಾ ಎಲ್ಲ ನೋಡ್ಬಿಟ್ಟು ಒಂದ್ ದಿವ್ಸ ನನ್ನ ಮನೆಯಲ್ಲೂ ಇದ್ದು ಹೋಗಿ ಆಮೇಲೆ ಅವರಿಗೆ ಅನಿಸ್ತು. ಸತ್ಯಸಾಯಿ ಸುರಕ್ಷಾ ಕೇಂದ್ರ, 1096 ಮನೆ ನಂಬರ್, E&F block, ದೊಡ್ಡ ಆಲದ ಮರದ ಹತ್ತಿರ, ರಾಮಕೃಷ್ಣ ನಗರ, ಮೈಸೂರು, 9845365517. ದಯವಿಟ್ಟು ಇದಕ್ಕೆ ಸಂಪರ್ಕಿಸಿ. ನನಗೆ ಈ ಅವಾರ್ಡ್ ಬರೋದಕ್ಕೆ ಕಾರಣ ನನ್ನನ್ನು ಫೇಸ್ಬುಕ್ಕಲ್ಲೆಲ್ಲ ನೋಡಿಬಿಟ್ಟು ಬಂದಿರೋದಂದ್ರೆ ನಾಗರತ್ನ ಮೇಡಮ್ ಅಂತ, ಅವರು ಇವರೇನೆ. ಸರ್, ನಾನು ಹಿಂದೂ ಸೇವಾ ಪ್ರತಿಷ್ಠಾನದಿಂದ ಮೈಸೂರಿಗೆ ಬಂದೆ.
ಹ್ಮ್ ಹ್ಮ್
ಅದರಲ್ಲಿ ನಮ್ಮ ಅಮ್ಮ ಏನಂದ್ರು, ನೀನು ನರ್ಸ್ ಆಗಬೇಕು ಅಂತಾನೆ ನಮ್ಮಮ್ಮ, ನೀನು ನರ್ಸ್ ಆಗ್ಬೇಕು, ನೀನು ಎಲ್ಲಾದರೂ ಹೋಗ್ಬಿಟ್ಟು ನರ್ಸ್ ಆಗ್ಬಿಟ್ಟು ಬಾ ಅಂತ.
ಹಾಂ,
ಎಲ್ಲೂ ಸಿಗ್ತಾ ಇರ್ಲಿಲ್ಲ. ಆಮೇಲೆ ಹಿಂದೂ ಸೇವಾ ಪ್ರತಿಷ್ಠಾನಕ್ಕೆ ಹೋದ್ವಿ. ಅಲ್ಲಿ ಹೋಗಿ ನಮ್ಮ ಅಮ್ಮ ಅಂದ್ಲು, ನನ್ನ ಮಗಳನ್ನ ನೀವು ನರ್ಸ್ ಮಾಡಬೇಕು ಅಂತ. ಇದೇ ಇವಾಗಿಲ್ಲ, ಇನ್ನೂ ಒಂದು 5-6 ತಿಂಗಳಾಗುತ್ತೆ ಅಂದರೆ ಅಷ್ಟೋ ತನಕ ನಿಮ್ಗೆ ಟೀಚರ್ ಪೋಸ್ಟ್ ಕೊಡ್ತೀವಿ, ಅಂಗನವಾಡಿ ಟೀಚರ್ ಪೋಸ್ಟ್ ಕೊಡ್ತೀವಿ ಅಂತೇಳಿ ಇದು ಮಂಗಳೂರಿಗೆ ಹಾಕಿದ್ರು. ಮಂಗಳೂರಿಂದ ಆಮೇಲೆ ಜನವರಿ ಟೈಮ್ ಬಂತು, ನನಗೆ ಕಾಮಾಕ್ಷಿ ಹಾಸ್ಪಿಟ್ಲ್ ಅಂತಿದೆ, ಅಲ್ಲಿ ಆವಾಗ ಟ್ರೈನಿಂಗ್ ತಗೋತಾ ಇದ್ರು. 10 ಜನರು ಟ್ರೈನಿಂಗ್ ತಗೋತಾ ಇದ್ರು ಹಿಂದೂ ಸೇವಾ ಪ್ರತಿಷ್ಠಾನದಿಂದ. ಆಗ ನಾನು ಅಲ್ಲಿ ಬಂದು ಸೇರಿಕೊಂಡೆ ಸರ್. ಅಲ್ಲಿಂದ ನಾನು 10 ವರ್ಷ ಆಪರೇಷನ್ ಥಿಯೇಟ್ರಲ್ಲೇ ಇರಿಸಿದ್ರು ನನಗೆ. ಅಲ್ಲಿ ಒಳ್ಳೆ ಕೆಲಸ ಕಲಿತೆ. ಅಲ್ಲಿಂದ ಮತ್ತೆ JSSಗೆ ಹೋಗಿ 17 ವರ್ಷ ಡ್ಯೂಟಿ ಮಾಡಿದೆ. 13 ವರ್ಷ ಆಯುರ್ವೇದದಲ್ಲಿ, ಒಂದು 5 ವರ್ಷ ಇದರೊಳಗೆ ಇಲ್ಲಿ ವಾರ್ಡ್ ಕಡೆಗೆಲ್ಲ ಡ್ಯೂಟಿ ಮಾಡಿ ಆಗ ಬಿಟ್ಟಿರೋದು ಸರ್. ಬಿಟ್ಟಾಗ ನನಗೆ ಕೆಲಸ ಇಲ್ಲ ಅಂದಾಗ ನನ್ನ ಅಕ್ಕ ನನಗೆ ಕೈ ಜೋಡಿಸಿರೋದು, ಈ ಥರ ಮಾಡು ನೀನು, ಹೀಗೆ ಹಿರಿಯರ ಸೇವೆ ಮಾಡಿದ್ರು ಈ ಕಡೆ ದುಡ್ಡು ಆಗುತ್ತೆ, ಈ ಕಡೆಗೆ ಅವ್ರ ಸೇವೆನೂ ಆಗುತ್ತೆ, ನಿನಗೆ ಒಳ್ಳೇದಾಗುತ್ತೆ ಅಂತೇಳಿ ನಮ್ಮ ಅಕ್ಕ ನನ್ನ ಜೊತೆಗೆ ಕೈ ಜೋಡಿಸಿದ್ದು. ಇವತ್ತಿನವರೆಗೂ ಅವರೇ ನನ್ನ ಜೊತೆಗಿರೋದು ಸರ್.
ಈಗಲೂ ಇದ್ದಾರೆ ಜೊತೆಗೆ.
ಈಗಲೂ ಇದ್ದಾರೆ ಸರ್ ಅವರೇ ಇದ್ದಾರೆ.
ಅಕ್ಕ ಹೆಸರು?
ಅಕ್ಕನ ಹೆಸರು ಕುಸುಮಾ ಶೆಟ್ಟಿ. ಅಕ್ಕ ನನ್ನ ಜೊತೆಗೆ ನಿಂತು ತಾಯಿ ಥರ ನಿಂತುಬಿಟ್ಟು ನನಗೆ ಎಲ್ಲ ಇದರಲ್ಲೂ ಸಪೋರ್ಟ್ ಮಾಡಿದ ನನ್ನ ಅಕ್ಕನಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಪ್ರಶಸ್ತಿ ಇಬ್ಬರಿಗೂ ಸೇರ್ಬೇಕಾಗಿದೆ, ನನಗೊಬ್ಳಿಗೆ ಅಲ್ಲ, ನನಗೆ ಮತ್ತೆ ನನ್ನ ಅಕ್ಕನಿಗೆ ಇಬ್ಬರಿಗೂ ಸೇರ್ಬೇಕಾಗಿರೋ ಪ್ರಶಸ್ತಿ ಇದು ಸರ್.
ಸಹಕಾರ ಕೊಟ್ಟಂತ ನಾಗರತ್ನ ಮೇಡಮ್ ಅವರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗೌರವ ಡಾಕ್ಟರೇಟ್ ಕೊಟ್ಟಂತ ಸಂಸ್ಥೆಗೂ ನಾನು ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಮೇಡಮ್ಮರು ಕೂಡ ಅಷ್ಟೇ, ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ದೊಡ್ಡ ಮಟ್ಟದಲ್ಲಿ ಇನ್ನೂ ಬೆಳೀಲಿ, ಇನ್ನೂ ಕೆಲವಾರು ಪ್ರಶಸ್ತಿಗಳನ್ನ ತಗೊಳ್ಳಿ ಅಂತ ಹಾರೈಸ್ತೀನಿ. ನನ್ನ ಹೆಸರು ನಾಗರತ್ನ, ಊರು ಬಂದು ಶಿವಮೊಗ್ಗ, ಸಮಾಜ ಸೇವಕಿ. ನಂದು ಮೊಬೈಲ್ ನಂಬರ್ ಬಂದು 9964404085.